ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಏನಪ್ಪ ಬಳೆ ಹಿಡ್ಕೊಂಡಿದ್ದೀರ ಅಂತ ನೋಡ್ತಿದ್ರು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ನಿನ್ನೆ ಗೌರಿ ಹುಣ್ಣಿಮೆ ಆಯಿತು, ಇವತ್ತು ಹಬ್ಬ, ಹಾಗಾಗಿ ರೆಡಿ ಆಗ್ತಿದ್ದೀನಿ. ಏನಿಲ್ಲ, ಅಮ್ಮ ಬಳೆ ಕಟ್ಟಿ ಕಳಿಸಿದ್ರು, ಅವಕ್ಕೆ ಬೇರೆ ಮ್ಯಾಚ್ ಮ್ಯಾಚ್ ಮಾಡ್ಕೊಂಡು ಹಾಕೋಣ ಅಂತ ನೋಡ್ತಿದ್ದೀನಿ. ಬಟ್ ಯಾವ ಮ್ಯಾಚ್ ಆಗ್ತಿದ್ದಿಲ್ಲ, ಹಾಗಾಗಿ ಅಮ್ಮ ಕೊಟ್ಟಿದ್ವಿ ಬಳೆ ಹಾಕ್ಕೊಂಡು ನಾನು ಅಂತಂದೇಳಿ ಡಿಸೈಡ್ ಆದೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ಕಡೆ ಸೈಡ್ ಇರೋರಿಗೆಲ್ಲ, ಗೌರಮ್ಮನ ಹಬ್ಬ ಅಂದರೆ ಆರತಿ ಬೆಳಗ್ತೀವಲ್ಲ ಸಕ್ರಾತ್ರಿ ಹಿಡ್ಕೊಂಡು, ಆ ಥರನೇ. ಇದು ಸ್ವಲ್ಪ ಬೆಂಗಳೂರು ಸೈಡ್ ಆ ಕಡೆಗೆಲ್ಲ ಬಾಗಿನ ಕೊಡ್ತಾರೆ ಗೌರಿ ಹಬ್ಬ ಅಂತೇಳಿ. ನಮ್ಮ ಸೈಡೆಲ್ಲ ಈ ತ ಆ ಥರ ಕೊಡಲ್ಲ, ಬಟ್ ಈ ಹಬ್ಬದಾಗ ಕೊಡ್ತಾರೆ. ಅಂದರೆ ಇನ್ನು ಮದುವೆ ಆದವ್ರು ಮದುವೆ ಆದ ಹೆಣ್ಣಿಗೆ ಮತ್ತು ಒಂದು ಮದುವೆ ಆದ ಹೆಣ್ಣಿಗೆ ಹೆಣ್ಣು ಹುಡುಗಿ ಇದ್ದರೆ ಸೋದರ ಮಾವ ಕಡೆಲಿಂದ ಹಂಗೆ ಕೊಡ್ತಾರೆ. ಅಂದರೆ ಆರತಿ ಅಂದರೆ ಸಕ್ಕರೆಲಿಂದ ಮಾಡಿರ್ತಾರೆ, ತೋರಿಸ್ತೀನಿ ಮುಂದೆ. ಅದು ಆರತಿ ಮತ್ತು ಅವರು ಮದುವೆ ಆಗಿದ್ದ ಹುಡುಗಿ ಸೀರೆ, ಬಳೆ ಮತ್ತು ಹೂವೆಲ್ಲ ಕೊ ಹೂ ಕುಟ ದುಡ್ಡು, ಒಟ್ಟು ಏನೇನು ಬೇಕಾಗುತ್ತೆ ಅವತ್ತಿನ ದಿನ ಅವಳಿಗೆ ರೆಡಿ ಆಗೋಕ್ಕಾಗಲಿ ಏನಾದರೂ. ಮತ್ತು ಸ್ವೀಟ್ ಕೂಡ ಕೊಡ್ತಾರೆ. ಅದೇ ಥರನೇ ನನಗೂ ಬಂದಿತ್ತು. ಬಟ್ ಒಂದೇ ಒಂದು ಮಿಸ್ಟೇಕ್, ಸೀರೆ ಬಂದಿದ್ದಿಲ್ಲ. ಯಾಕಂದರೆ ಅಮ್ಮ ತಾನು ತಗೊಂಬರ್ತೀನಿ ಅಂದ್ಲು, ಅವ್ರು ತಗೊಂಬರೋದೇನು ಅಷ್ಟು ಇಷ್ಟ ಅಲ್ಲ ಅಂತೇಳಿ ನೀನು ಹೆಸ್ರಿಡ್ತಿ ನೀನೇ ತಗೊ ಅಂತಂದು ಹೇಳಿದ್ರು. ನೀನೇ ತಗ ಅಂದರೆ ನನಗೆ ಟೈಮೂ ಇದ್ದಿಲ್ಲ. ಅವತ್ತು ಅಮ್ಮ ಹೋಗೋತ್ನಾಗ ನೋಡಿರ್ಬೋದು ಆಲ್ಮೋಸ್ಟ್ ಸೀರೆ ತೆಗ್ದು ದುಡ್ಡು ಕೊಟ್ಟರಲ್ಲ ಅವತ್ತು ಆರತಿಗೆ ಅಂತೇಳಿ. ಬೇಡ ಒಳ್ಳೆ ನಮ್ಮೂರು ತೇರಿದೆ ಅವಾಗ ತಗೊಂತೀನಿ ಹೇಳು ಅಂತಂದೇಳಿ ನಾನು ಬೇಡ ಅಂದೆ. ಹಾಗಾಗಿ ಅಮ್ಮ ಬಳೆ, ಹೂವು ಮತ್ತು ಏನು ಸ್ವೀಟ್ ಊಟ ಮಾಡಿ ಕಳಿಸಿದ್ದಾರೆ. ಅದು ಮತ್ತು ಏನು ಇಷ್ಟೇ ಆರತಿ ಇಷ್ಟೇ ಕಳಿಸಿದ್ದಾರೆ. ನಾನೇನೇನು ಯೂಸ್ ಮಾಡ್ತೀನಿ ಅಷ್ಟೇ, ಹೂವು ಇಟ್ಕೊಳಕ್ಕೆ ಬಳೆ ಮತ್ತು ಸೀರೆ ಒಂದೇ ಇಲ್ಲ, ಆರತಿ ಮತ್ತು ಸ್ವೀಟ್ ಕೊಟ್ಟು ಕಳಿಸಿದ್ದಾರೆ. ಇದೇ ಇದೊಂಥರ ಹೆಣ್ಮಕ್ಳಿಗೆ ಎಲ್ಲರಿಗೂ ಇಷ್ಟ ಅಂತಲೇ ಹೇಳ್ಬೋದು ಈ ಹಬ್ಬ ಅಂದರೆ. ನನಗಂತೂ ತುಂಬ ಫೇವ್ರೆಟ್ಟು ಗೌರಿ ಹಬ್ಬ ಅಂದರೆ. ಅದು ಖುಷಿನೇ ಬೇರೆ ಒಂಥರ. ಎಲ್ಲರೂ ರೆಡಿಯಾಗಿ ನೈಟ್ ಹೊತ್ತದು ಆರತಿ ಹಿಡ್ಕೊಂಡು ಹೋಗೋದ್ರ ಖುಷಿನೇ ಬೇರೆ ಇದೆ. ಎಲ್ಲರೂ ಪಟಾಕಿ ಬ ಹೊಡಿತಿರ್ತಾರೆ ಚೆನ್ನಾಗಿ. ಮುಂದೆ ತೋರಿಸ್ತೀನಿ ಯಾವ ಥರ ಎಲ್ಲ ಇತ್ತು ನಮ್ಮೂರಲ್ಲಿ ಗೌರಿ ಹಬ್ಬ ಅಂತಂದೇಳಿ. ಇಷ್ಟೇ. ಈಗ ಹೂವು ಕ ಕಳಿಸಿದ್ರಲ್ವ ನೋಡಿ ಫ್ರೆಂಡ್ಸ್, ಇಷ್ಟೇ ಇದ್ದಾವೆ ಹೂವು, ಇವು ಐವತ್ತು ರೂಪಾಯಿ. ಆ ಹೂವು ಕಟ್ಟಾಕೊಂತಿದ್ದೀನಿ, ಕಟ್ಟೋಣ ಅಂತಂದೇಳಿ ಎಲ್ಲ ಇಟ್ಕೊಂಡಿದ್ದೀನಿ. ಬಳೆ ನೋಡಿದೆ ನೋಡಿದೆ ಯಾವ ಮ್ಯಾಚ್ ಆಗಲಿಲ್ಲ, ಅದಕ್ಕೆ ಇವನ್ನೇ ಹಾಕೊಂಬಿಡೋಣ ಹೋಗ್ಲಿ ಬಿಡು ಅಂತಂದೇಳಿ ಇವನ್ನೇ ಹಾಕ್ಕೊಂತಿದ್ದೀನಿ ಬಳೆ. ಅದೊಂಥರ ಹೆಣ್ಮಕ್ಳಿಗೆ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ನೇಲ್ ಪಾಲಿಶ್ ಹಾಕ್ಕೊಂಡು ಚೈನ್ ಹಾಕ್ಕೊಂಡೆ, ಹಾಗೆ ಇಯರಿಂಗ್ಸೂ ಇಟ್ಕೊಂಡೆ. ಇನ್ನು ಹೂವು ಕಟ್ತಿದ್ದೀನಿ. ತುಂಬ ಲೇಟ್ ಆಗಿಬಿಡಿ ಫ್ರೆಂಡ್ಸ್, ಎಲ್ಲರೂ ನಿನ್ನೆನೇ ಮಾಡ್ಕೊಂಬಿಟ್ಟಿದ್ದಾರೆ ಕರ್ಜಿಕಾಯಿ. ನಾನು ಮಾಡಿದ್ದೀನಿ, ತೋರಿಸ್ತೀನಿ ಮುಂದೆ ಬರೋ ವಿಡಿಯೋ ನೋಡಿ, ಎಲ್ಲಿ ಮಿಸ್ ಮಾಡಬೇಡಿ. ಚೆನ್ನಾಗಿದೆ ಒಂಥರ ಇದು ಲಾಗ್ ಅಂತ ಹೇಳ್ಬೋದು.
ನಾವು ನೋಡಿರ್ಬೋದು ಪ್ರಿಯಾಂಶಿಂದ ಹೇಗಿತ್ತಂತ, ಬಟ್ ಇವತ್ತು ಹೇಳಲ್ಲ ನಾನು ಹಬ್ಬದ ದಿವಸ ಏನಂತಂದೇಳಿ. ನೆಕ್ಸ್ಟ್ ಬರಲ್ಲ ಆಗಲ್ಲೇ ಒಂದು ಏನಾಯಿತು, ಯಾಕೆ ಹಿಂಗಾಯಿತು ಅದೆಲ್ಲ ಹೇಳ್ತೀನಿ. ಅದಕ್ಕಾಗಿ ಸುಮ್ಮನೆ ಆಗ್ಬಿಟ್ಟೆ. ಅವ್ನು ಕಟ್ಕೊಂಡು ನಾನು ಮಾಡಿದ್ದು <laughs> ಗ್ರೇಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ನೋಡಿರ್ಬೋದು ನೀವು ಓದ್ಲಾಗಲ್ಲಿ ಹೆಂಗಿದ್ದ ಅವನು. ಪ್ರಿಯಾಂಶನವರಪ್ಪ ಏನು ಮಾಡೋದು ಬೇಡ ಬಿಟ್ಬಿಡು, ಅವ್ನ ಮಗನ್ಕಿನ್ನ ಹಬ್ಬ ಹೆಚ್ಚ ನಿನಗೆ ಅನ್ನ. ಇಲ್ಲ ಫ್ರೆಂಡ್, ನನಗೆ ಈ ಹಬ್ಬ ತುಂಬಾ ಹೆಚ್ಚು, ಯಾಕಂತಲೇ ಹೇಳ್ತೀನಿ. ಇದೊಂಥರ ಹೆಣ್ಮಕ್ಳಿಗೆ ಖುಷಿ. ಮತ್ತು ನನಗೆ ಹೆಣ್ಣಾಗ್ಬೇಕಂತಲೇ ಇಷ್ಟ ಇತ್ತು, ಮತ್ತು ಪ್ರಿಯಾಂಶನವರಪ್ಪಗಳು ಇಷ್ಟ ಇತ್ತಲ್ವ, ಹಾಗಾಗಿ ಈ ಹಬ್ಬ ಬಿಡಬಾರ್ದು. ನನಗೆ ಮುಂದೆ ಹೆಣ್ಣಾಗ್ಬೇಕಂತಲೇ ಇಷ್ಟಪಡ್ತೀನಿ. ಹಾಗಾಗಿ ಏನೋ ಬಿಡಬಾರ್ದು ಅನಿಸಿತ್ತು. ನನ್ನ ಕೈಲಿ ಆದಷ್ಟು ಅವ್ನ ಸಮಾಧಾನ ಮಾಡಿಕೊಂಡು ಇನ್ನೊಂದು ಮಾಡ್ಕೊಂಡು ಮಾಡಿದ್ದೀನಿ. ಹಾಗಾಗಿ ನಮ್ಮ ಅಕ್ಕನ ಮಕ್ಳಿಗೆ ಕೂಡ ರೆಡಿ ಮಾಡಿದೆ. ಮುಂದೆ ನೋಡ್ತೀರಾ ಎಲ್ಲ ಒಂಥರ ಸಕ್ ಸಖತ್ತಿದೆ ಇಲ್ಲ ಹಾಗೂ ಖುಷಿ ಖುಷಿ ಎಲ್ಲವೂ. ಏನೋ ಸಣ್ಣ ಸಣ್ಣ ಮಕ್ಳಿಗೆ ರೆಡಿ ಮಾಡೋದು ಎಲ್ಲ ಇಷ್ಟ ಆಯ್ತು ನನಗೆ ಕೂಡ.
ನೋಡಿ ಫ್ರೆಂಡ್ಸ್, ಕರ್ಜಿಕಾಯಿ ಮಾಡೋಕ್ಕೆ ಇದು ಶೇಂಗಾ ಹುರಿದು ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ. ಹಾಗೆ ಬಿಳಗಡಲೆ, ಹಾಗೆ ಕೊಬ್ಬರಿ, ಹಾಗೆ ಬೆಲ್ಲ, ಇದಿಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇದಿಷ್ಟು ಕರ್ಜಿಕಾಯಿ ಮಾಡೋಕ್ಕೆ. ಹಬ್ಬ ಇದೆಯಲ್ಲ, ಹಾಗಾಗಿ ಇದಿಷ್ಟು ಮಿಕ್ಸಿ ಹಾಕ್ಕೊತೀನಿ ಇವಾಗ. ಹಾಂಪ್ಪ. ಹ್ಞೂ ನೋಡಿ ಫ್ರೆಂಡ್ಸ್, ಕರ್ಜಿಕಾಯಿ ಮಾಡ್ತಿದ್ದೀನಿ. ಹಿಟ್ಟು ನೆನೆ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ ನಾನು. ಹ್ಞೂ ಹ್ಞೂ ಹಾಂ ಏನಪ್ಪ? ಹ್ಞೂ ನೋಡಿ ಹ್ಞೂ ನೋಡಿ ಫ್ರೆಂಡ್ಸ್, ಈ ಥರ ಕರ್ಜಿಕಾಯಿ ಮಾಡೋದಿರ್ಬೇಕು. ಇಲ್ಲಿ ಹಿಟ್ಟು ಹಚ್ಕೋಬೇಕು ಇಲ್ಲಿ, ಅಂದರೆ ಅಂಟಲ್ಲ ಅಂತೇಳಿ ಹಚ್ಕೊಂಡು ಇದಿಷ್ಟು ಅಗಲ ತೀಡಿರ್ಬೇಕು, ಜಾಸ್ತಿನೇ ತೀಡಿರ್ಬೇಕು, ಅದು ಅಳತಿಕಿನ್ನ ಜಾಸ್ತಿನೇ. ನೋಡಿ ಈ ಥರ ಹಾಕ್ಕೋಬೇಕು ಇದನ್ನು ಇದ್ರ ಮೇಲೆ. ನೋಡಿ ಈ ಥರ ಹಾಕ್ಕೊಂಡು ಇದು ನಿನ್ನೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಇದನ್ನು ಇದ್ರೊಳಗೆ ಹಾಕ್ಕೋಬೇಕು.
ನೋಡಿ, ಈ ಥರ ಹಾಕೊಂಡು ಇಲ್ಲಿ ನೀರಾದ್ರೆ ಹಚ್ಕೋಬೋದು, ಇಲ್ಲಾಂದರೆ ಅಪ್ಪ ಹಿಟ್ಟು ಎಣ್ಣೆ ಆದ್ರೆ ಹಚ್ಕೋಬೋದು. ನಾನು ಹಂಗೆ ಮಾಡಿ ಹಂಗೆ ಹಾಕಕ್ ಕುಂತೀನಲ್ವ, ನಾನೇನು ಹಚ್ಕೊತಿಲ್ಲ. ಅಂದರೆ ಎಲೆ ಜಾಸ್ತಿ ಹೊತ್ತು ತೀಡಿ ಬಿಟ್ರೆ ಈ ಥರ ಇರುತ್ತಲ್ವ, ಇದನ್ನು ಈ ಥರ ಮುಚ್ಚಬೇಕು. ನೋಡಿ, ಈ ಥರ ಮುಚ್ಚಿ ಪ್ರೆಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡ್ರೆ ಎಣ್ಣೆಲಿ ಕೊರಿತಿರ್ತೀವಲ್ವ, ಅವಾಗ ಬಾಯಿ ಬಿಡಲ್ಲ. ಮಾಡ್ಕೊಂಡು ಇದು ಎಕ್ಸ್ಟ್ರಾ ಇರುತ್ತಲ್ವ ಹಿಟ್ಟು, ಅದನ್ನು ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಳೋದ್ರಿಂದ ಹಿಟ್ಟನ್ನು ಸೇವ್ ಆಗುತ್ತೆ. ಕರ್ಜಿಕಾಯಿ ಬಿಟ್ಟರೆ ಒಂಥರ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದಿಟ್ಟು ತೆಗೆದಿಟ್ಕೋಬೇಕು, ಮತ್ತೆ ಮಾಡೋದನ್ನ ಬೇಕಾಗುತ್ತೆ. ನೋಡಿ, ಇಷ್ಟು ಮಾಡಿ ಇಟ್ಕೊತಿದ್ದೀನಿ ನಾನು. ನೋಡಿ, ಆಮೇಲೆ ಈ ಥರ ಬರುತ್ತೆ. ನೋಡಿ, ಈ ಥರ ಬಂತು, ಇಷ್ಟಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ. ನೋಡಿ, ನಾನು ಒಂದು ಗಂಟೆ ಸ್ನಾನ ಮಾಡಿದ್ದೀನಿ. ಅದೇ ಸ್ನಾನ ಮಾಡಿ ನೋಡಿದ್ರಲ್ವಾ, ಹೂವು ಕಟ್ಕೊಂಡು ಬಳೆ ಹಾಕ್ಕೊಂಡು. ಇವೇ ನೋಡ್ರಿ, ನಮ್ಮಮ್ಮ ಬಳೆ ಕಟ್ ಕಳಿಸಿದ್ದಾಳೆ. ಅಂದರೆ ಇದು ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲ ಕಟ್ ಕಳಿಸ್ತಾರೆ. ಇನ್ನು ರೆಡಿ ಆಗಬೇಕು. ಯಾವ್ದು ಉಟ್ಕೊಂತ ನೋಡೋಣ. ನೋಡಿ, ಇವೆಲ್ಲ ಸರಕು ತೆಗೆದಿಟ್ಕೊಂಡಿದ್ದೀನಿ. ಇದು ಯಾರಿಗಂತೀರಾ? ನನಗಲ್ಲ ಫ್ರೆಂಡ್ಸ್, ಇದು ನಮ್ಮ ಅಕ್ಕನ ಮಗಳಿಗೆ ಸೀರೆ ಉಡಿಸ್ತಿದ್ದೀನಿ. ಅವಳಿಗೆ ಇವೆಲ್ಲ ರೆಡಿ ಮಾಡ್ತಿದ್ದೀನಿ ಹಾಕೋಕ್ಕೆ. ಹೇಗೆ ಉಡಿಸ್ತೀನಿ ಹೇಗೆ ಅಂತ ತೋರಿಸ್ತೀನಿ. ಬಟ್ ಈಗೆಲ್ಲ ಈಗೆಲ್ಲ ರೆಡಿ ಮಾಡ್ಕೊಳಕ್ ಕುಂತೀವಿ. ನಾನು ಯಾವ್ದು ಉಡ್ತೀನಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಗೊತ್ತಿರ್ಬೇಕು, ಹೇಳಿದ್ದೀನಿ ಅವಲ್ಲೇ ಒಂದು ಟೈಮು. ಯಾವಾಗ ಹೇಳಿದ್ದೀನಿ ಅಂದರೆ ಗಾಡ್ರೇಜಿಂದು ಓಮ್ ಇದು ಮಾಡಿದ್ನಲ್ವ ಫ್ರೆಂಡ್ಸ್, ಆರ್ಗನೈಸಿಂಗ್, ಅವಾಗ ಹೇಳಿದ್ದೀನಿ. ಅದೇ ಉಡ್ತಿದ್ದೀನಿ ನಾನು. ಹೇಗೆ ಉಡ್ತೀನಿ ಹೇಗಿಲ್ಲ ಅಂತ ನೋಡಂತ್ರಿ ಮುಂದೆ. ಚೆನ್ನಾಗಿದೆಯಾ ಫ್ರೆಂಡ್ಸ್ ಇದು ಡಾಬ್? ಇದು ಇದು ಏರಿಂಗ್ ಅವಳಿಗೆ ಇವೆಲ್ಲ, ನನಗೆಲ್ಲ. ರೆಡಿ ಮಾಡ್ತೀನಲ್ವ, ಅವಾಗ ನೋಡಂತ್ರಿ ಹೇಗೆ ಕಾಣ್ತಾಳೆ ಅವಳಂತ. ಸರ, ಈ ಸರ ಇವೆರಡರಲ್ಲಿ ಅವಳಿಗೆ ಒಂದು ಹಾಕಿ ಇನ್ನೊಂದು ನಾನು ಹಾಕ್ಕೊತೀನಿ ಅಷ್ಟೇ. ಇನ್ನು ಇದರಲ್ಲಿ ಪಿನ್ನು, ಲಬ್ಬರ್ ಬೆಂಡು, ಇನ್ನು ಏನೋ ಇಟ್ಟಾಳ ನಮ್ಮ ಅಕ್ಕ ಇದ್ರಾಗ. ಇದು ಯಾವುದೋ ಸರ ಇಟ್ಟಾಳ, ಏನೇನೋ ಇಟ್ಟಿದ್ದಾಳೆ. ಹೋಗ್ಲಿ ಬಿಡಿ, ಆಮೇಲೆ ತೋರಿಸ್ತೀನಿ. ನೋಡಿ, ಪ್ರಿಯಾಂಶ್ ಅಲ್ಲಿ ಮಲಗಿದ್ದಾನೆ ನೋಡಿ ಫ್ರೆಂಡ್ಸ್, ಮಲಗಿದ್ದಾನೆ. ಇನ್ನು ಮೇಲಾಗಿಲ್ಲ ಫ್ರೆಂಡ್ಸ್ ಅವನಿಗೆ. ಹೊರಗಡೆ ಎಂಡೆ ಸಾರಿಸಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಲಗಿದ್ದಾನೆ ಪ್ರಿಯಾ, ಮಲಗಿದ್ದಾನೆ. ಕಣ್ ತೆಗೆದು ಮಲಗೈತಲ್ಲಿ ಹುಡುಗ ಮಲಗಿದ್ದಾನೆ ಅವನು. ಯಾಕೆ ಕಣ್ ತೆಗೆದಿದ್ದಾನೆ ಪ್ರಿಯ?
ಮಲಗಿದ್ದಾನೆ ಅಲ್ಲಿ, ಟೆಸ್ಟ್ ಮಾಡೋಣ. ಹೀಗೆ ಮಲಗಿದ್ದಾನೆ. ಏಯ್ ಮಲಗಿದ್ದಾನೆ, ಕಣ್ ತೆಗ್ದಾನ ಇವನು, ಮಲಗಿದ್ದಾನೆ. ಪ್ರಿಯೆ ಕಾಲಿನ ನೋವಾಗಿಲ್ಲ ಫ್ರೆಂಡ್, ಇನ್ನ ಇದು ಆಗಿಲ್ಲ ಫ್ರೆಂಡ್ಸ್, ಆರಾಮಾಗಿಲ್ಲ ನೋಡಿ. ಕಾಲು ಊದ್ಕೊಂಬಿಟ್ಟಿದೆ ಇದು ನೋಡಿ, ಮುಟ್ಟಿದ್ರೆ ಎದಾತ ನೋಡಿ, ಎದಾತ ನೋಡಿ. ಸ್ನಾನ ಮಾಡಿ ಮಲಸಿದ್ದೀನಿ ಇವನ್ನ. ಈಗ ಎದ್ದ. ಎದ್ದಿದ್ರೆ ನೀವು ಕಳ್ರಿ ಆ ಕಮ್ಮಾಗತ್ತೇನಪ್ಪ? ಹ್ಞೂ ನೋಡಿ, ಹೊರಗಡೆ ಬಾಗಿಲು ತೋರಣ ಹಾಕಿ ಈ ಥರ ಹೂವು ಹಾಕಿದ್ದೀನಿ. ಮತ್ತು ಎಂಡೆ ಸಾರಿಸಿದ್ದೀನಿ ನೋಡಿ ಫ್ರೆಂಡ್ಸ್, ಕಾಣ್ತಿದೆಯಲ್ಲ ಬಿಸಿಲಲ್ಲಿ. ಇಲ್ಲಿ ಇಲ್ಲಿ ಅಲ್ಲಿ ಕೆಳಗಡೆ ಇನ್ನು ರಂಗೋಲಿ ಹಾಕಬೇಕು, ಸಾಯಂಕಾಲ ಹಾಕ್ತೀನಿ. ಹಾಯ್ ಎಲ್ಲರಿಗೂ. ಇವತ್ತು ಆರತಿ ಹಬ್ಬ ಅಂದರೆ ನಮ್ಮ ಸೈಡೆಲ್ಲ ಬೇ ನಾವು ನನ್ನ ವಿಡಿಯೋಸ್ ಎಲ್ಲೆಲ್ಲಿಂದ ನೋಡ್ತಿದ್ದೀರಾ ಗೊತ್ತಿಲ್ಲ, ಆ ಕಡೆ ಎಲ್ಲ ಇದೆಯಲ್ಲ ಗೊತ್ತಿಲ್ಲ, ಎಲ್ಲ ಆಲ್ಮೋಸ್ಟ್ ಇರುತ್ತೆ ಅನ್ಕೊಂತೀನಿ. ಅಂದರೆ ನಿನ್ನೆ ಹುಣಿವೆ ಅಲ್ವಾ, ಗೌರಿ ಹುಣ್ಣಿಮೆ, ಸಣ್ಣ ಗೌರಿ ಹುಣ್ಣಿಮೆ ಅಂತ. ಇವತ್ತು ಆರತಿ ಬೆಳಗ್ತಾರೆ ಗೌರಮ್ಮಗ. ಹ್ಞೂ ಹಾಗಾಗಿ ಗೌರಿ ಹುಣ್ಣಿಮೆ ಅಲ್ವಾ. ಇವಾಗ ನಾನು ಒಂದು ಪ್ಲೇಟಲ್ಲಿ ಅಂದರೆ ತೋರಿಸ್ತೀನಿ ಏನಂತ ಹೇಳಿ. ಒಂದು ಪ್ಲೇಟಲ್ಲಿ ಸಕ್ಕರೆ ಆರತಿ ಇರುತ್ತಲ್ವ, ಅದು ಪಾನಕ ಕಾಯಬೇಕು. ಪಾನಕ ಕಾದ್ಮೇಲೆ ಹಚ್ಚಬೇಕು ಪ್ಲೇಟ್ಗೆ, ಹಂಗಂದ್ರೆ ನಾವು ಹಿಡ್ಕೊಂಡು ಹೋಗೋಕೆ ಬಿಡಲ್ಲ ಅಂತೇಳಿ. ಹಾಗಾಗಿ ಪಾನಕ ಕಾಸ್ತಿದ್ದೀನಿ. ಒಂದು ಹನಿಯಷ್ಟು ನೀರು ಹಾಕಿ ಅಷ್ಟೇ, ಯಾಕಂದರೆ ಒಂದು ಹನಿಯಷ್ಟು ನೀರು ಹಾಕಿದ್ದೀನಿ ಅಷ್ಟೇ ಪಾನಕ ಕಾಸೋಕ್ಕೆ. ಪಾನಕ ಕಾಸ್ಬೇಕು, ಯಾಕಂದರೆ ಪ್ಲೇಟಲ್ಲಿ ಇಡಬೇಕಲ್ವ.
ಅತಿ ಒಳ್ಳೆ ಮಕ್ಕೊಂಬಿಟ್ಟಾನಕ್ಕ ಪ್ರಿಯಾಂಶ್.
ಯಾರು ಪ್ರಿಯೆ?
ಪ್ರಿಯಾಂಶ್.
ಮಕ್ಕಂಡಿ ಮಕ್ಕಂಡಿ. ಹಾಗಾಗಿ ಪಾನಕ ಕಾಸ್ತಿದ್ದೀನಿ. ಪಾನಕ ಕಾಸಿ ಪ್ಲೇಟಲ್ಲಿ ಇಡ್ತೀನಿ. ಪಾನಕ ಕುದಿಬೇಕು. ಒಂದು ಹನಿ ಅಂದರೆ ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಇಷ್ಟು ಗ್ಲಾಸಲ್ಲಿ ಇಷ್ಟೇ ಅರ್ಧ ನೀರು ಹಾಕಿಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನ್ ನೀರು ಹಾಕಿ ಕುಸ್ಸಕ್ಕಿಟ್ಟಿದ್ದೀನಿ.
ಅಕ್ಕಿರ ಐತ್ ನೋಡಕ್ಕ ಕಿರಂ.
ಹ್ಞೂ ಅಲ್ಲಿ ಏನಂತ ನೋಡ್ತೀವ, ಅದೇ ಹೇಳಿದ್ನಲ್ವ ನಮ್ಮ ಅಕ್ಕನ ಮಕ್ಳಿಗೆ ರೆಡಿ ಮಾಡ್ಬೇಕಂತ ಹೇಳಿ. ಅದಕ್ಕೆ ಬಂದು ಬಂದು ಹೋಗ್ತಿದ್ದಾವೆ. ನಾನೀಗ ನಾನು ಏನು ಅಡಿಗೆ ಮಾಡಿ ತೋರಿಸಿಲ್ಲ ಅವ್ರಿಗೆ ಸರ್, ಯಾವಾಗ ತೋರಿಸಿದ್ನಲ್ವ ಕರ್ಜಿಕಾಯಿ ಮಾಡಿದ್ದೀನಿ. ಅಮ್ಮ ಹತ್ತಿ ರಸ ಕಟ್ ಕಳ್ಸಿದ್ದಾಳೆ. ಹ್ಞೂ ಮತ್ತು ನಾನೀಗ ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನ ಮಾಡಿ, ಯಾಕಂದ್ರೆ ಬರೋದು ಲೇಟ್ ಆಗುತ್ತೆ ಹೋಗಿ ಬರೋದು. ಹಾಗಾಗಿ ನನ್ನ ಮಗ ಕರ್ಜಿಕಾಯಿ ತಕ್ಕೊಂತಿದ್ದಾನೆ. ಸ್ವಲ್ಪ ಮೇಲು ಫ್ರೆಂಡ್ಸ್ ಅವನು ಅಂದರೆ ನಡೀತಿದ್ದಾನೆ, ಕೂಡಕ್ಕೆ ಆಗ್ತಿಲ್ಲ, ನೋವು ಆಗ್ತಿದೆ, ಸ್ವಲ್ಪ ಕೂಡಕ್ಕೆ ನೋವಾಗ್ತಿದೆ. ತಗ ತಿನ್ನು, ಮುರಿಬಾರ್ದು, ನೋ ಹಂಗೆ ತಿನ್ಬೇಕು. ಹಾಂ ಹಂಗೆ ತಿನ್ಬೇಕು.
ನೋಡಿ, ಹೆಸರಿನ ಕಾಯ್ತು ಅಕ್ಕಿ ಹಾಕಿ ಅನ್ನ ಮಾಡಿಬಿಡ್ತೀನಿ. ಇದು ಕಾಚ ಕಜ್ಜಿಕಾಯಿ ಮಾಡಿದ್ನಲ್ವ, ಅದು ಸ್ವಲ್ಪ ಹಿಟ್ಟು ಇತ್ತು, ಪೂರೆ ಮಾಡಿದ್ದೀನಿ. ಅದಕ್ಕೆ ಅದಕ್ಕೆ ಏನು ಆಲೂಗಡ್ಡೆ ಪಲ್ಯ ಮಾಡಿಬಿಡ್ತೀನಿ ತಿನ್ನೋಕ್ಕೆ. ಸಾರಿದೆ, ಬೆಳಗ್ಗೆ ಗಟ್ಟಿ ಪಪ್ಪು ಮಾಡಿದ್ನೆ, ಆ ಪಪ್ಪು ಇದೆ. ಅದಕ್ಕೆ ಸ್ವಲ್ಪ ಅನ್ನ ಇದೆ, ಒಂದು ಸ್ವಲ್ಪ ಅನ್ನ ಮಾಡಿ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿ ನಾನು ರೆಡಿ ಮಾಡ್ಬೇಕು. ಇವಾಗ ಆರತಿ ರೆಡಿ ಮಾಡ್ಬೇಕು ಫ್ರೆಂಡ್ಸ್, ಯಾಕಂದ್ರೆ ಆರ್ಬೇಕಲ್ಲ ಅದು. ಹಾಗಾಗಿ ಇನ್ನು ಒಳ್ಳೆ ರೆಡಿ ಮಾಡ್ಕೋಬೇಕು, ಇನ್ನು ನಾನು ರೆಡಿ ಮಾಡ್ಬೇಕು, ಇನ್ನು ನಮ್ಮ ಅಕ್ಕನ ಮಕ್ಳಿಗೆ ರೆಡಿ ಮಾಡ್ಬೇಕು. ಕೆಲಸ ಇದೆ ಫ್ರೆಂಡ್ಸ್. ಇನ್ನು ನಾನು ಜಡೆ ಹಾಕ್ಕೋಬೇಕು, ಇನ್ನು ಪ್ರಿಯಾಂಶಿ ರೆಡಿ ಮಾಡಬೇಕು. ಹೊರಗಡೆ ರಂಗೋಲೆಲ್ಲ ಹಾಕಿ ಬಂದಿದ್ದೀನಿ, ಎಲ್ಲ ಕಸ ಬಳದಿದ್ದೀನಿ. ಈಗೇನಿಲ್ಲ, ಅಡುಗೆ ಮಾಡೋದು, ನಮ್ಮ ಅಕ್ಕನ ಮಕ್ಳು ರೆಡಿ ಮಾಡೋದು, ಮತ್ತು ಅದೇ ಪೂಜೆ ಮಾಡೋದು. ಪೂಜೆ ಏನಿಲ್ಲ, ಮರ ಬೆಳಿಗ್ಗೆ ಮಾಡೋದೇ ಪೂಜೆ. ಈಗೇನು ಹೊರಗಡೆ ದೀಪ ಹಚ್ಚಬೇಕು, ದೀಪ ಹಚ್ಚಿ ಒಳ್ಳೆ ಪೂಜೆ ಮಾಡಬೇಕು. ಒಳ್ಳೆ ಯಾವ ಥರ ಪೂಜೆ ಮಾಡ್ತೀನಿ ತೋರಿಸ್ತೀನಿ. ಅಂದರೆ ಏನಿಲ್ಲ, ಒಳ್ಳು ಅಂದ್ರೂ ಗೌರಮ್ಮ ಇದ್ದಂಗೆ ಅಲ್ವಾ, ಹಾಗಾಗಿ ಅದು ಒಳ್ಳೆಲ್ಲ ಚೆನ್ನಾಗಿ, ಒಳ್ಳು ಅಂದ್ರೆ ಗೊತ್ತಿರುತ್ತೆ ಆಲ್ಮೋಸ್ಟ್. ಹ್ಞೂ ಅವಾಗ ಹಳ್ಳಿ ಕಡೆಯಲ್ಲಿ ಇರುತ್ತಲ್ವ, ಅದಕ್ಕೆ ಬೇಸ್ ಚೆನ್ನಾಗಿ ತೊಳೆದು ಕ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು, ಅದು ಮಾಡ್ತೀನಿ. ನೋಡಿ, ಈ ಥರ ಎಲ್ಲ ಇರುತ್ತೆ. ಸಕ್ಕರೆ ಆರತಿ, ಸಕ್ಕರೆ ಆರತಿಲಿಂದ ಮಾಡಿರ್ತಾರೆ. ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೊಂಡು ದೀಪ ತಗೊಂಡು ಹ್ಮ್ ಅಲ್ಲಿ ಒಂದು ಟೆಂಪಲಲ್ಲಿ ಕೂರಿಸಿರ್ತಾರೆ ಗೌರಮ್ಮ ಅಂತೇಳಿ, ಅಲ್ಲಿ ಹೋಗಿ ಬೆಳಿಗ್ಗೆ ಬರ್ಬೇಕು. ಚೆನ್ನಾಗಿರುತ್ತೆ ಎಲ್ಲ. ಅಂದ್ರೆ ಇದು ಒಂಥರ ಹೆಣ್ಮಕ್ಳ ಹಬ್ಬ ಅಂತಾನೆ ಹೇಳ್ಬೋದು ಇದು. ಎಲ್ಲರೂ ಕಲರ್ಫುಲ್ ಕಲರ್ಫುಲ್ ಆಗಿ ರೆಡಿ ಆಗಿ ಚೆನ್ನಾಗತ್ತ. ಏನೋ ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ಅಲ್ವಾ. ಇದನ್ನ ಈ ತರ ಇಟ್ಕೊಂಡು ಈ ತರ ತಗೊಂಡು ಇದು ಮಿಡ್ಲಿಡ್ಬೇಕು, ಅಂಟುತ್ತೆ. ನೋಡೋದು ಲೋ ಅದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಅಂಟಿಸ್ಕೊಂತಿದ್ದೀನಿ, ಯಾಕಂದ್ರೆ ಅದು ಪಾನಕನೂ ಸುಡ್ತಿರ್ಬೇಕು, ಹಾಗಾದ್ರೆ ಪಾನಕ ಬರುತ್ತೆ. ನೋಡಿ, ಈ ರೀತಿ ಅಂಟಿಸ್ಕೋಬೇಕು, ಇದೇ ರೀತಿ ಬೆಳಗೋದು ಅಷ್ಟೇ. ಇವಾಗ ಇಲ್ಲಿ ದೀಪ ಇಡಬೇಕು, ಅದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಆಮೇಲೆ ಲೇಟ್ ಆಗ್ಬಿಡುತ್ತೆ. ಅವು ಎಲ್ಲ ರೆಡಿ ಆದ್ಮೇಲೆ ಹೊಸ ಹೊಸ ಮಾಡಿಬಿಡ್ತಾರೆ, ಹೋಗೋಣ ಬನ್ನಿ ಹೋಗೋಣ ಬನ್ನಿ ಅಂತೇಳಿ. ಹಾಗಾಗಿ ಇದು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಫಸ್ಟ್. ಇದು ರೆಡಿ ಇದ್ರೆ ಅಲ್ವಾ, ನಾವು ರೆಡಿ ಆದ್ರೆ ಬಿಟ್ರೆ ಇದೆ ಒಳ್ಳೆ. ಇದು ಚೆನ್ನಾಗಿ ತೊಳೆದು ನನ್ನ ಮಗ್ಗ ಕೆಮ್ಮು ನೀರು ಕುಡಿತಿದ್ದಾನೆ. ಇದು ಚೆನ್ನಾಗಿ ತೊಳಿಬೇಕು, ತೊಳೆದು ಇದು ಪೂಜೆ ಮಾಡಬೇಕು.
ಬಂಡೆ ಒರ್ಸತ್ನಾಗ ತೊಳ್ಕೊಂಡಿದ್ದೀನಿ. ಅದು ಕೊಡಬಮ್ಮ.
ಯಾವ್ದಾಟ?
ಅದು ಒಳ್ಳೆ ಇದು ರುಬ್ಬಿಕೊಂಡು. ಇಲ್ಲಿ ನಮ್ಮ ಅಕ್ಕನ ಮಗಳಿದ್ದಾಳೆ, ಅವಳು ತೋರಿಸ್ತೀನಿ, ಅವಳಿಗೆ ರೆಡಿ ಮಾಡೋದು.
ಏಯ್ ಬರ್.
ನೋಡಿ, ಇದು ಒಳ್ಳ, ಇದು ರುಬ್ಬಿಕೊಂಡು, ಇದು ಒಣಕೆ. ನೋಡಿ ಫ್ರೆಂಡ್, ಇದು ಚೆನ್ನಾಗಿ clean ಮಾಡ್ಕೋಬೇಕು.
I
ಏ ನೋ, ನೋಡಿ ನನ್ನ ಮಗ ಹೆಂಗ್ ಮಾಡ್ತಿದ್ದಾನೆ. ಮೊನ್ನೆ ಹೆಂಗಿದ್ದ, ಇವತ್ತು ಹೆಂಗಾಗಿದೆ. ಅಂದ್ರೆ ಮೇಲ ಏನಂದ್ರೆ ಕುಂದ್ರಕ್ ಬರ್ತಿಲ್ಲ friends ಅವನಿಗೆ ಅಷ್ಟೇ.
I
ನೋಡಿ, ಬಟ್ಟೆ ತಗೊಂಡೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ.
I
ಅದು ಆಫ್ ಮಾಡಕ್ ಬರ್ತೈತೆನ? ನೋಡಿ, ಈ ಬಿತ್ತು ಹಚ್ತಿದ್ದೀನಿ.
I ಅಮ್ಮ.
ನನ್ನ ಮಗ ಆನಪ್ಪ, ಹಾಯ್. ಸುಷ್ಮಾ ತಮ್ಮ ಕರಿತಾನೆ ನೋಡಮ್ಮ ಮಿನಿ ಹಾಯ್ ಅಂತ. ಜೆ ಜೆ ಅಲ್ಲಪ್ಪ,
D J
J G
D
J G.
D
ವಿದ್ಯೆ ಬುದ್ಧಿ ಕೊಡಮ್ಮ, ವಿದ್ಯೆ ಬುದ್ಧಿ ಕೊಡಮ್ಮ.
D D ಅಮ್ಮ.
ಹಾನಪ್ಪ,
ಹ್ಮ್ D
ಹ್ಞೂನಪ್ಪ, ವಿದ್ಯೆ ಬುದ್ಧಿ ಕೊಡಮ್ಮ,
D
ವಿದ್ಯೆ ಬುದ್ಧಿ ಕೊಡಮ್ಮ.
Hey. Can play. I I I I Ma.
ಹಾಪ,
I.
ಹ್ಞೂನಪ್ಪ. ಎಲ್ಲಿಗೆ ಹೋಗ್ತಪ್ಪ? ಅಕ್ಕ ಬರ್ತಾವ ನೋಡಿ ಫ್ರೆಂಡ್ಸ್, ಹಿಂಗೆ ಉದುರಿಸ್ತಿದ್ದೀನಿ. ಅವ್ರ ಅಕ್ಕ ಹೋಗ್ಯಾಳ, ಈತ ಹೋಗ್ಯಾಳ ನಿಂದಕ್ಕೆ.
ಬಾ. I.
ಏ ಇಲ್ಲಿ ಬಾ, ಬಾಗಿಲಿಟ್ಟು ಬಾ ಅಮ್ಮ ಹೂವು. ಆಯ್ತು ನೋಡಿ ಫ್ರೆಂಡ್ಸ್, ಒಳ್ಳೆ ಪೂಜೆ. ಇನ್ನು ಆರತಿ ಬೆಳಗತ್ನಾಗ ಇದು ಬೆಳಗು. ಇನ್ನೊಂದು ಹೂವು ಕೊಡ್ತೇವೆ. ಇಲ್ಲಿ ಇಲ್ಲಿ ಅಂದ್ ಆ ಕಡೆ ಒಂದು ಈ ಕಡೆ ಒಂದು ಇಡು ಅಲ್ಲಿ.